ಅನ್ನದಾತಂ ಶರಣಂ ನಿನಗೆ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಭತ್ತ ಭತ್ತ ಅಂದರೆ ಕೆಸರಿಲ್ಲ ಇಲ್ಲಿ, ಒಣಭೂಮಿ ಇದು. ಕೆಳಗಡೆ
ಒಣ ಬೇಸಾಯ.
ಹನಿ ನೀರಾವರಿ ಪದ್ಧತಿಯಲ್ಲಿ ಶ್ರೀ ಪದ್ಧತಿಯಲ್ಲಿ ಮಾಡಿರುವಂಥ ಬೆಳೆ ಇದು. ಬಂದು ಬೆಂಗಳೂರಲ್ಲೇ ಇದೆ. ಆಶ್ಚರ್ಯ ಆಗ್ಬೋದಲ್ಲ, ಇದು ಬೆಂಗಳೂರು ಗ್ರಾಮಾಂತರ ಶೆಟ್ಟಿಗೆರೆ ಗ್ರಾಮ. ರೈತರಾದ ಗೋಪಾಲ್ ಕೃಷ್ಣ ಅವರು ಮಾಡಿರುವಂಥ ಹನ್ನೆರಡು ಗುಂಟೆಯಲ್ಲಿ ಶ್ರೀ ಪದ್ಧತಿಯಲ್ಲಿ ಮಾಡಿರುವಂಥ ಬೆಳೆ ಇದು. ಇದು ಸಾವಯವ ಪದ್ಧತಿಯಲ್ಲಿ ಡಾಕ್ಟರ್ ಸಾಯಿಲ್ನ ಬಳಸಿ ಅತಿ ಕಡಿಮೆ ನೀರಲ್ಲಿ ಬೆಳೆದಿರುವಂಥ ಬೆಳೆ ಇದು. ಇವರ ಅನುಭವಗಳ ಮಾತುಗಳನ್ನು ಕೇಳೋಣ.
ರೈತರು ಯಥೇಚ್ಛವಾಗಿ ನೀರು ಬಳಕೆ ಮಾಡಿ ಕೆಸರು ಮಡಿಗಳಲ್ಲಿ ಭತ್ತ ಬೆಳೆಯುವುದು ಹೆಚ್ಚು. ಆದರೆ ನೀರಿನ ಅಭಾವವಿರುವ ಪ್ರದೇಶಗಳಲ್ಲೂ ಕಡಿಮೆ ನೀರು ಬಳಸಿ ಭತ್ತ ಬೆಳೆಯಬಹುದು ಎಂಬುದನ್ನು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ರೈತರಿಗೆ ಪರಿಚಯಿಸಿತು. ಕಡಿಮೆ ನೀರಿನಲ್ಲೂ ಭತ್ತ ಬೆಳೆಯುವ ಪದ್ಧತಿಗೆ ಶ್ರೀ ಪದ್ಧತಿ ಅಥವಾ ಏರೋಬಿಕ್ ಪದ್ಧತಿ ಎಂಬುದಾಗಿಯೂ ಕರೆಯುತ್ತಾರೆ. ಇದೇ ಪದ್ಧತಿಯೊಂದಿಗೆ ಸಾವಯವ ದ್ರಾವಣ ಡಾಕ್ಟರ್ ಸೆಲ್ ಬಳಕೆ ಮಾಡಿ ಸಾವಯವ ಕೃಷಿಯಲ್ಲಿ ಗಂಗಾ ಕಾವೇರಿ ತಳಿಯ ಸೋನಾ ಭತ್ತವನ್ನು ಅದ್ಭುತವಾಗಿ ಬೆಳೆದಿರುವ ಕೃಷಿಕರಾದ ಗೋಪಾಲ್ ಕೃಷ್ಣರವರು.
ಈಗ ಯಾವ ಸರ್ ತಳಿ ಇದು?
ಇದು ಗಂಗಾ ಕಾವೇರಿ ಅಂತ ಆಂಧ್ರದಿಂದ ತರಿಸಿ ಸರ್.
ಹಾಂ, ಆಂಧ್ರ ಇದೆ ತರಿಸಿದ ಸರ್.
ಹೌದು,
ತಮ್ಮದು ತಳಿ?
ತಮ್ಮದು ಸೇಮ್ ಸೇಮ್
ಸೇಮ್.
ಸೇಮ್ ಸೇಮ್ ತಳಿ,
ತಳಿ ಸರ್, ಸೇಮ್.
ಹಾಂ, ಒಂದೇ ಜ ಹಾಂ,
ನಿಮ್ಮಿಬ್ಬರದು ಒಂದೇ ತಳಿ, ಗಂಗೆ ಕಾವೇರಿ.
ಹೌದು ಸರ್, ಗಂಗಾ ಕಾವೇರಿ ಅಂತಲೇ ಇದು. ಹಿಂದೂಪುರದಿಂದ ಆಂಧ್ರ ಬಾರ್ಡ್ರಲ್ಲಿ ಹಿಂದೂಪುರದಲ್ಲಿ ಬೀಜ ತಂದಿದ್ದು,
ಓಕೆ.
ನಾವು ವರ್ಷ ವರ್ಷನೂ ಅಲ್ಲೇ ತರ್ತಾ ಇರೋದು.
ಅಲ್ಲೇ ತೊಗೊಂಡು.
ಹಾಂ, ನೀವು ಕೆಸರು ಗದ್ದೆ ಮಾಡಿದ್ದೀರಿ, ರಾಸಾಯನಿಕ ಹಾಕಿದ್ದೀರಾ ಸರ್?
ಹೌದು ಸರ್, ಹೌದು ಸರ್.
ನೀವು
ನಾವು ರಾಸಾಯನಿಕ ಹಾಕಿಲ್ಲ ಸರ್.
ರಾಸಾಯನಿಕ ಹಾಕಿಲ್ಲ.
ಹ್ಞೂ,
ಹ್ಞೂ
ಕೊಟ್ಟಿಗೆ
ನಾವು ಇದು ಯಾವ ಡಾಕ್ಟರ್ ಸಾಯಿಲ್ ಹಾಕಿ ಕೊಟ್ಟಿಗೆ ಗೊಬ್ಬರ ಹಾಕಿದರೆ ಫಸ್ಟ್ ಎಲ್ಲ ನಾಟಿ ಮಾಡಿ ಎಲ್ಲ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ಆಮೇಲೆ ಮಾಡಿ ಶ್ರೀ ಪದ್ಧತಿಯಲ್ಲಿ ಮಾಡಿರೋದು.
ಹ್ಞೂ ಹನಿ ನೀರಾವರಿ ಪದ್ಧತಿಯಲ್ಲಿ ಶ್ರೀ ಪದ್ಧತಿ. ಹ್ಞೂ
ನಾವು ನೋಡಿ ಸರ್, ನಾವು ನಾವು ಕೆಸರುಗದ್ದೆ ಮಾಡೋಕೆ ನೀರು ಬಂದಿಲ್ಲ, ನೀರು ಕಡಿಮೆ ಕಡಿಮೆ ಆಗ್ಬಿಡ್ತು. ಅವಾಗ ಏನು ಮಾಡಿದ್ರಿ, ನಮ್ಗೆ ಈ ಪೈರು ಹಾಕೇ ಹಾಕ್ಬೇಕು.
ಹ್ಞೂ
ಇವರೆಲ್ಲ ಪಕ್ಕದಲ್ಲಿ ಕೆಸರುಗದ್ದೆ ನಾಟಿ ಮಾಡಿಬಿಟ್ರು, ನಮಗೆ ನೀರು ಅಡ್ಜಸ್ಟ್ಮೆಂಟ್ ಆಗಿಲ್ಲ.
ಹ್ಞೂ
ಅದಕ್ಕೇನು ಮಾಡಿದೆ ನಾನು, ಒಂದು ನೈಟೆಲ್ಲ ಬಿಟ್ಟರೆ ಒಂದು ಹತ್ತಡಿ ಕೂಡ ಹರಿತಾರಲ್ಲ.
ಹ್ಞೂ
ಅದಕ್ಕೇನು ಮಾಡಿದೆ, ಡ್ರಿಪ್ ಹಾಕ್ಬಿಟ್ಟು ಎಲ್ಲ ಹರಿಸ್ಬಿಟ್ಟು ಮಾಮೂಲಿ ರಾಗಿ ಪೈರು ಒಣದಂಗೆ ಉಣಿಸ್ಬಿಟ್ಟು ನೋಡೋಣ ಈ ಸರಿ ಬೆಳೆದೇ ಬಿಡೋಣ ಅಂತೇಳ್ಬಿಟ್ಟು ನಾಟಿ ಪೈರೆಲ್ಲ ಟೈಮ್ ಬಂದ್ಬಿಡ್ತು, ಅದಕ್ಕೆ ಉಣ್ ನಾಟಿ ಮಾಡಿಬಿಟ್ಟೆ.
ಹ್ಞೂ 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 ಹ್ಞೂ
ಆಮೇಲೆ ಏನಾಯಿತು, ಇವರು ಎಲ್ಲ ಇದೆಲ್ಲ ಹಾಕಿದ್ನಲ್ಲ ಪೈರು ಏನು ಎಲ್ಲ ಗ್ಯಾರಂಟಿ ಇಲ್ಲ, ಅವ್ರದ್ದೆಲ್ಲ ಚೆನ್ನಾಗಿದೆ, ನಂದು ಹಂಗೆ ಇದೆ ಒಣಕೊಂಡು, ಏನೋ ಬೇರು ಬಿಟ್ಕೊಂಡು ಹಂಗೆ ಒಣಕೊಂಡು ಹಂಗೆ ಇತ್ತು, ಏನು ಆಗುತ್ತೋ ಇಲ್ಲೋ ಏನೋ ಇತ್ತು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ಮೇಲೆ ಈ ಟ್ಯಾಕ್ಟರ್ ಸಾಯಿಲು ಅಂತ ಎಲ್ಲ ಬರ್ತಾನೆ ಇತ್ತು.
ಹ್ಞೂ ಹ್ಞೂ
ಯಾಕೆ ಈ ದೇವನಹಳ್ಳಿಯವರೆಲ್ಲ ವಿಚಾರ ಆ ಕಡೆಗೆಲ್ಲ ತೋಟಗಳೆಲ್ಲ ನೀವು ನೋಡಿದ್ದೆ ನಾನು.
ಹ್ಞೂ
ಆಮೇಲೆ ಒಂದ್ಸರಿ ಖುದ್ದ ಸುಮ್ಮನೆ ತರಿಸೋದು ಬೇಡ ಅಂದ್ಬಿಟ್ಟು ನಾನೇ ಹೋಗಿ ಬಾಗ್ಲು ಅಡ್ರೆಸ್ ಕೇಳಿದೆ, ಹಿಂಗೆ ಬಾಗ್ಲೂರು ಕ್ರಾಸಲ್ಲಿ ಅಂದರು.
ಹ್ಞೂ
ಅಲ್ಲಿ ಹೋಗಿ ಎಲ್ಲ ವಿಚಾರ ಮಾಡಿ ಏನು ಎತ್ತ ಯಾವ ನನ್ನ ನಾಟಿ ಭತ್ತ ನಾಟಿ ಈ ಥರ ಅವ್ರಿಗೆ ಕೇಳಿದ್ರು ಯಾರೋ ಉಲ್ನಾಚೇಗೌಡರು, ಯಾವ ಥರ ನೀವು ಭತ್ತ ನಾಟಿ ಮಾಡ್ತಾಯಿದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಕೆಸರು ಗದ್ದೆಗಾದ್ರೆ ನಾನು ಗ್ಯಾರಂಟಿ ಕೊಡಲ್ಲ, ನಮ್ಮದು ಈ ಥರ ಒಣಗಿ ಒಣ ನೀವು ಇಲ್ಲ ಸರ್ ಹಿಂಗೆ ನೀರು ಕಡಿಮೆ ಆಗ್ಬಿಟ್ಟೈತೆ, ಪೈರು ಬಂದ್ಬಿಟ್ಟೈತೆ, ಎಲ್ಲ ಇವಾಗ ನಾಟಿ ಮಾಡಿಬಿಟ್ಟು ಉಣ್ಬಿಟ್ಟಿದ್ದೀವಿ ಆಲ್ರೆಡಿ.
ಹ್ಞೂ ಹ್ಞೂ
ಇವಾಗ ಏನಾದರೂ ನಿಮ್ಮದು ಡಾಕ್ಟರ್ ಸಾಯಿಲ್ ಏನಾದ್ರು ಕೆಲಸ ಮಾಡುತ್ತಾ ಅಂತ ಕೇಳಿದೆ.
ಹ್ಞೂ
ಕೊಟ್ಟರೆ ಕೊಡ್ಬೋದಾ ಏನು ನಮಗೆ? ಯಾಕಂದರೆ ನಾವು ಇವಾಗ ಲಾಗೋಡು ಇದೆಲ್ಲ ಹಾಕಿ ಎಲ್ಲ ಇದು ಲಾಸ್ಟ್ ಫೈನಲ್ ಸ್ಟೇಜ್ ಆಗದೆ, ಹಾಕಿ ಆರಾಮಾಗಿ ಹಾಕಿ, ಏನು ತೊಂದರೆ ಇಲ್ಲ.
ಹೌದೌದು. ಹ್ಞೂ
ಎಷ್ಟು ಲೀಟ್ರ್ ತೊಗೊಂಡೋಗ್ತೀರಿ, ಎಷ್ಟು ಲೀಟ್ರ್ ಹಾಕ್ಬೋದು ಸರ್ ಅಂತಂದ್ರೆ ಐದು ಲೀಟ್ರು, ಒಂದು ಇನ್ನೂರು ಲೀಟ್ರ್ ಡ್ರಮ್ಗೆ ಹಾಕ್ಬಿಟ್ಟು ನೀವು ಇದರಲ್ಲಿ ಹಾಕ್ಕೊಂಡೋಗಿ ಆಮೇಲೆ ತಿರುಗಿ ಇನ್ನೊಂದು ಸರಿ ಹಾಕಿ, ನೀವು ಎರಡು ಸರಿ ಹಾಕಿದೆ.
ಹ್ಞೂ
ಆಮೇಲೆ ನೋಡೋಣ ಅಂತ ಆಮೇಲೆ ಅಷ್ಟೇ ಇದು. ಆಮೇಲೆ ಒಂದು ತಿಂಗಳು ಆದಮೇಲೆ ಏನು ಎಲ್ಲ ಇಲ್ಲಿ ಓಡಾಡೋರೆಲ್ಲ ಗದ್ದೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ.
ಮೊದಲು ಚೆನ್ನಾಗಿಲ್ಲ ಅಂತ ಇದ್ದವರು ಇವ ಆಮೇಲೆ ಒಂದು ತಿಂಗಳಾದ್ಮೇಲೆ ಎಲ್ಲ ಚೆನ್ನಾಗಿದೆ.
ಹ್ಞೂ ಈಗ ಹಾಂ ಏನಕ್ಕೆ ಬಂತ ಈ ಸುಮ್ಮನೆ ಕಾ ಪೈರಲ್ಲಿ ನಾಟಿ ಕಳೆ ಬಂದ್ಬಿಡ್ತಲ್ಲ, ಈ ಕಳೆ ಒರೆಸೋದು ಇದೆಲ್ಲ.
ಹ್ಞೂ
ನಾನೇನು ಮಾಡಿದೆ, ಕೆಸರು ಗದ್ದೆ ಉತ್ತರೆ ಈ ಗದ್ದೆ ನೀರಿಟ್ಟು ಉತ್ತು ಉಳಕ್ಕೆ ಎಷ್ಟು ಖರ್ಚು ಬರ್ತದೆ, ಅದೇ ಕೂಲಿ ಇದು ಕಳೆ ಒರೆಸ್ಬಿಡೋಣ ನೀಟಾಗಿ, ನಮ್ಮ ಜಮೀನು ಕ್ಲಿಯರಾಗಿರ್ತದೆ, ಎಲ್ಲ ನೋಡೋಣ ಈ ಸರಿ ಇಷ್ಟು ಅಶ್ಯೂರೆನ್ಸ್ ಕೊಡ್ತಾವ್ರಲ್ಲ, ಇದು ಒಂದ್ಸರಿ ಏನು ಪ್ರಯೋಗ, ಇದು ಇನ್ನು ಎಲ್ಲ ಕಳ್ಕೊಂಡಿದ್ದೀವಿ ಲಕ್ಷಾಂತರ ರೂಪಾಯಿ ಲಾಗೋಡೆಲ್ಲ ಹಾಕಿ, ಇನ್ನು ಇದು ಒಂದು ಟ್ರೈ ಮಾಡಿಬಿಡೋಣ ಅಂತ ಈ ಥರ ಮಾಡಿ ಮೆಥಡ್ ಮಾಡಿ ಮಾಡಿದ್ದೆ ಸರ್.
ಹ್ಞೂ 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 ಹ್ಞೂ
ಇವತ್ತು ಏನು ದೇವರು ಎಲ್ಲ ನಮ್ಮ ಪಕ್ಕದಾಗಿರೋರೆಲ್ಲ ನಮ್ಮ ಎಲ್ಲ ಏ ನಿಂದೇ ಚೆನ್ನಾಗೈತೆ ಬೆಳೆ ಅಂತಾರೆ, ನಮಗೂ ಏನೋ ಖುಷಿ ಆಯ್ತು ಸರ್.
ಹ್ಞೂ
ಈ ಪರವಾಗಿಲ್ಲ, ಎಲ್ಲ ಬಳಸ್ಬೋದು, ಏನು ತೊಂದರೆ ಇಲ್ಲ ಸರ್.
ರೈತ ಬಾಂಧವರು ಗಮನಿಸಬೇಕು, ನೀವಿಲ್ಲಿ ಕಾಣುತ್ತಿರುವ ಹಾಗೆ ಭತ್ತದ ಮಡಿಗಳಲ್ಲಿ ನೀರು ಕಂಡು ಬರುತ್ತಿಲ್ಲ, ಬದಲಿಗೆ ಹನಿ ನೀರಾವರಿ ಮೂಲಕ ನೀರು ನೀಡಲಾಗುತ್ತಿದೆ. ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಇರುವ ರೀತಿ ಅಲ್ಪ ಪ್ರಮಾಣದಲ್ಲಿ ನೀರುಣಿಸಿ ಭತ್ತವನ್ನು ಇಷ್ಟು ಅದ್ಭುತ ಇಳುವರಿ ಬರುವಂತೆ ಬೆಳೆದಿದ್ದಾರೆ. ಒಂದೊಂದು ಭತ್ತದ ಗುಣಿ ಕೂಡ ಕೈ ತುಂಬುವಷ್ಟು ಯಥೇಚ್ಛವಾಗಿ ಬೆಳೆದು ನಿಂತಿದೆ. ಡಾಕ್ಟರ್ ಸಾಯಿಲ್ ಸಾವಯವ ದ್ರಾವಣವನ್ನು ನೀಡುವುದರಿಂದ ಮಣ್ಣು ತೇವವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸಿಕೊಂಡು ಬೆಳೆಗೆ ನೀರು ಮತ್ತು ಪೋಷಕಾಂಶ ದೊರಕಿ ಇಷ್ಟು ಉತ್ತಮ ಭತ್ತದ ಇಳುವರಿಗೆ ಸಾಕ್ಷಿಯಾಗಿದೆ.
ಸರ್, ನೀವು ಕೆಸರು ಗದ್ದೆ ಮಾಡಿಕೊಂಡು ನಿಮ್ಮ ಕ್ರಾಪ್ ಯಾವ ಥರ ಇದೆ ಸರ್?
ಹಲೋ, ನಮ್ಮದು ಇದೆ. ಇದರಿಂದ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಓಕೆ, ಅದು ಇದು ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು.
ಹ್ಞೂ ಓಕೆ. ಹಾಂ, ಅಲ್ಲಿಗೆ ನೀವು ಏನು ಬಳಸಿದ್ದೀರಾ ಅದಕ್ಕೆ?
ನಾವು ರಾಸಾಯನಿಕ ವಸ್ತು ಬಳಸಿ ಬಳಸಿದ್ರಿ ಬಳಸಿ ಹೌದು ಸರ್, ಡಿ ಎ ಪಿ ಡಿ ಬಳಸಿ ಬೆಳೆದಿದ್ದು ನಾವು.
ರಾಸಾಯನಿಕ ಬಳಸಿ ನೀವು ಬೆಳೆದಿರುವಂಥವು. ಅಂದರೆ ನಿಮ್ಮದು ಕೆಸರು ಗದ್ದೆ ಅತಿ ನೀರನ್ನು ಬಳಸಿ ಡಿ ಎ ಪಿ ಹಾಕ್ಕೊಂಡು ನೀವು ಬೆಳೆದಿರುವಂಥ ಬೆಳೆ ಎಪ್ಪತ್ತೈದು ಪರ್ಸೆಂಟು.
ಹೌದು ಸರ್, ಹೌದು ಸರ್, ಹೌದು ಸರ್,
ಇದು ಹನಿ ನೀರಾವರಿ ಪದ್ಧತಿಯಲ್ಲಿ, ಶ್ರೀ ಪದ್ಧತಿಯಲ್ಲಿ, ಸಾವಯವ ಪದ್ಧತಿಯಲ್ಲಿ ಡಾಕ್ಟರ್ ಸಾಯಿಲ್ ಬಳಸಿ ಬೆಳೆದಿರುವಂಥ ಬೆಳೆ ಹಂಡ್ರೆಡ್ ಪರ್ಸೆಂಟು.
ಮಾಡಿರಿ. ಹೌದು ಸರ್, ಹೌದು ಸರ್, ಹೌದು ಸರ್.
ಅಲ್ಲಿಗೆ ನಿಮ್ಗೆ ಯಾವುದು ಉತ್ತಮ ಅನಿಸ್ತದೆ ಸರ್?
ಸರ್, ಇದೇ ಹನಿ ನೀರಾವರಿ ಇದೇ ಉತ್ತಮ ಅಂತ ಹೇಳ್ಬೋದು ಸರ್.
ಹ್ಞೂ
ಈ ಡಾಕ್ಟರ್ ಸಾಲಕ್ಕೆ ತೊಗೊಂಡು ಇದು ಮಾಡಿದೆಯಲ್ಲ
ಇವಾಗೆಲ್ಲ ನೋಡಿ ಸರ್, ಇವಾಗೆಲ್ಲ ಈ ಅವಾಗ ಮಳೆ ಬಂದಿಲ್ಲ, ಇವಾಗ ಮಳೆ ಬಂದು ಎಲ್ಲ ನೀರು ನಿಂತೈತೆ. ಕೊಯ್ಲು ಮಾಡ್ತಾವ್ರ ಅವರು, ಕೊಯ್ಯ ಕೊಯ್ಯ ಓಡಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಉಂಟು ಲೇಬರ್ ಡಬಲ್ ಲೇಬರ್ ಕೊಟ್ಟು ನಮ್ಮವ್ರು ಪಕ್ಕದಲ್ಲಿ ಒಬ್ರು ಕೊಯ್ಸಿದ್ರು.
ಹ್ಞೂ ಹ್ಞೂ
ನಮ್ದಕಿನ್ನ ಒಂದು ವಾರ ಒಂದು ತಿಂಗಳು ಮುಂದದು.
ಹ್ಞೂ
ಆಗಿಲ್ಲ. ಲೇಬರೆಲ್ಲ ಕೊಯ್ಸಿ ಮಾಡಿ ಅವರು ನೆಕ್ಸ್ಟ್ ವರ್ಷ ಇದೇ ಮಾಡ್ತೀನಿ ಅಂತಾರೆ, ನನಗೆ ಸಾಕಾಗ್ಬಿಟ್ಟೈತೆ ಅಂತಾರೆ.
ಹ್ಞೂ ಹ್ಞೂ
ನಾನು ಮಾಡಿದ್ರೆ ಇದೇ ಥರನೇ ಗದ್ದೆಗೆ ನೀರು ನೀರೈತೆ ಅವ್ರಿಗೆ ಸ್ವಲ್ಪ, ಆದ್ರೂ ನಾನು ಇದೇ ಒಣ ಬೇಸಾಯನೇ ಮಾಡ್ತೀನಿ, ಸೂಪರಾಗಿ ಬಂದೈತೆ, ಖರ್ಚು ಕಡಿಮೆ, ಯಾಕೆ ಮಾಡಬಾರ್ದು ಅಂತ ಅವ್ರು ಎಲ್ಲ ಬಂದು ಅವರೇ ತೋರಿಸ್ತಾರೆ ಸರ್ ನನ್ನ ತೋಟ. ನಾನು ಎಲ್ಲಿದೆಯಪ್ಪ, ನಾನು ಬೆಳಗ್ಗೆ ಇದ್ದರೆ ವಾಕಿಂಗ್ ಬಂದರೆ ಯಾರು ನಿಮ್ಮ ತೋಟ, ನಿಮ್ಮ ಗದ್ದೆ ಹತ್ರ ಇದೀನಿ, ನಿಮ್ಮ ಗದ್ದೆ ಹತ್ರ ಇದೀನಿ.
ಹಾಂ
<laughs> ಆಯ್ತಪ್ಪ, ಖುಷಿ ನಮಗೂ ಏನೋ ಒಂಥರ ಖುಷಿ ಸರ್.
ಒಂದು ಈ ಭತ್ತನೂ ಇದು ತುಂಬ ಚೆನ್ನಾಗಿದೆ ಸರ್ ತಳಿ.
ಹಾಂ sir Mukunda sir, Gopal sir, ನೀವು ತುಂಬ ಚೆನ್ನಾಗಿ ಸಾವಯವ ಪದ್ಧತಿಯಲ್ಲಿ ಡಾಕ್ಟರ್ ಸಾಯಿಲ್ ಬಳಸಿ ಮತ್ತು ಶ್ರೀ ಪದ್ಧತಿಯಲ್ಲಿ ಭತ್ತನ ತುಂಬ ಚೆನ್ನಾಗಿ ಮಾಡಿದಿರಿ.
ಹೇಳಿ ಸರ್. ಹ್ಞೂ ಸರ್.
ನೆಕ್ಸ್ಟು ನಮ್ಮ ಮುಕುಂದ ಅವರು ಸರು ಇದ್ದಾರೆ, ಅವರು ನೆಕ್ಸ್ಟು ಈ ಇದನ್ನು ನೋಡಿದ್ದಾರೆ.
ಇದೇ ಪದ್ಧತಿಯಲ್ಲಿ
ಇಲ್ಲ, ಇದೇ
ಹಾಂ
ಮಾಡ್ಕೋಣ, ಅಳವಡಿಸೋಣ
ಪದ್ಧತಿ ಮಾಡ್ಬೇಕು ಸರ್.
ಹಾಂ ಇದೇ ನೆಕ್ಸ್ಟ್ ಪದ್ಧತಿನ
ಅಂತ ಹೇಳಿ.
ಹ್ಞೂ ಸರ್.
ಅಳವಡಿಸ್ಕೊಡ್ಬೇಕು ಅಂತ ಇದ್ದಾರೆ ಅವರು, ನಿಮ್ಮ ಪಕ್ಕದಲ್ಲೇ ಇದ್ದಾರೆ.
ಹೌದು ಸರ್,
ಇದೇ ರೀತಿ ನಮ್ಮ ಎಲ್ಲ ರೈತರಿಗೂ ನಿಮ್ಮ ಕಡೆಯಿಂದ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀರಾ?
ಹೌದು ಸರ್, ಇದೇ ಥರ ಬೇಸಾಯ ಹನಿ ನೀರಾವರಿ ಡ್ರಿಪ್ಪಿಕೇಶನ್ ಮಾಡಿ ರೈತರೆಲ್ಲರೂ ಸದುಪಯೋಗ ಪಡ್ಕೊಂಡ್ರೆ ಭಾರಿ ಉತ್ತಮ ಸರ್.
ಹೇಳಿ ಸರ್.
ನೀರಿನ ಅವಶ್ಯಕತೆ ಹೆಚ್ಚಿಗಿರಲ್ಲ. ಹನಿ ನೀರಾವರಿ ಬಳಸೋದ್ರಿಂದ ನಮಗೂ ಪ ಒಂದು ಒಳ್ಳೆಯದಾಗ್ತದೆ, ನೀರನ್ನು ಕಮ್ಮಿ ಸೇವ್ ಆಗ್ತದೆ.
ಸೇವ್ ಆಗ್ತದೆ.
ಬಟ್ ಈ ನಿಮ್ಮ ಡಾಕ್ಟರ್ ಸಲಹೆ ಇದು ತೊಗೊಂಡಿದ್ರಲ್ಲ, ಅದರಿಂದನೂ ಸ್ವಲ್ಪ ಬೆನಿಫಿಟ್ ಇದರಲ್ಲಿದೆ. ರಾಸಾಯನಿಕ ವಸ್ತುವಲ್ಲಿ ಏನೂ ಇಲ್ಲ ಸರ್, ಎಲ್ಲ ಶಾರೀರಿಕ ಆಮ್ಲ ಹೀರ್ದಂಗೆ ಆಗೋಗಿದೆ ಅದು ಭೂಮಿ.
ಹ್ಞೂ
ಅದು ಅದು ಹಾಕೋದಕ್ಕಿಂತ ಈ ಥರ ಪದ್ಧತಿ ಮಾಡೋದು ಉತ್ತಮ ಅಂತ ನಮ್ಮ ಮನಸ್ಸಿಗೆ ಕಂಡು ಬಂದೈತೆ ಸರ್.
ಉತ್ತಮ ಅಂತೀರಿ ಸರ್. ನಿಮ್ಮ ಅನಿಸಿಕೆ ಸರ್?
ನಮ್ಮ ಅನಿಸಿಕೆ ಸರ್, ನಾನು ಫಸ್ಟ್ ಟೈಮ್ ಮಾಡಿದ್ದು, ಎಲ್ಲ ಜನ ಎಲ್ಲ ಇದನ್ನೇ ಮಾಡಲಿ ಸರ್. ನನ್ನ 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 ಸಜೆಷನ್ನು ಎಲ್ಲ ಇದೇ ಥರನೇ ಮಾಡಲಿ. ನಾನು ಅದಕ್ಕೆ ಅಶ್ಯೂರೆನ್ಸ್ ನಂದು ಒಪ್ಪಿಗೆ ಐತೆ ಸರ್, ಏನು ತೊಂದರೆ ಇಲ್ಲ, ಮಾಡ್ಬೋದು.
ರೈತ ಬಾಂಧವರೇ, ಇಷ್ಟೊತ್ತು ನಾವು ನಮ್ಮ ಗೋಪಾಲಕೃಷ್ಣ ಅವರ, ನಮ್ಮ ರೈತರಾದ ಗೋಪಾಲಕೃಷ್ಣ ಅವರ ಮಾತುಗಳನ್ನು ಕೇಳಿದ್ರಲ್ಲ, ಅವರ ಜೊತೆ ಅವರ ಸ್ನೇಹಿತರಾದ ಪಕ್ಕದ ಹೊಲದ ಸ್ನೇಹಿತರಾದ ಮುಕುಂದವರು ನಮ್ಮ ಜೊತೆ ಇದ್ದರು. ಅವರ ಮಾತನ್ನು ಕೇಳಿದ್ರಿ. ಅವರು ನೀರನ್ನು ಬಿಟ್ಟು, ಅಂದರೆ ಕೆಸರು ಗದ್ದೆ ಮಾಡಿ ಸೇಮ್ ವೆರೈಟಿನೇ ಬೆಳೆದಿರೋದು, ಅದಕ್ಕೆ ರಾಸಾಯನಿಕ ಬಳಸಿದರು. ಅದರಲ್ಲಿ ಪರ್ಸೆಂಟೇಜ್ ಅಂದರೆ ಅವ್ರು ಹೇಳ್ತಾ ಇದ್ರು ಎಪ್ಪತ್ತೈದು ಭಾಗ ನಂದು ಬರ್ತದೆ, ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬೆಳೆ ಬಂದಿದೆ. ಇದಕ್ಕಿಷ್ಟೇ ಕಾರಣ ಡಾಕ್ಟರ್ ಸಾಯಿಲ್ ಸಾವಯವದಲ್ಲಿ ಬೆಳೆದಿರುವಂಥ ಭತ್ತ ಇದು. ಇದರಲ್ಲಿ ಅತಿ ನೀರು ಕಡಿಮೆ ಇದ್ದರೂ ಬಂದಿರೋದು. ಇದು ಹನಿ ನೀರಾವರಿ ಪದ್ಧತಿಯಲ್ಲಿ ಮಾಡಿರುವಂಥ ಬೆಳೆ ಇದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಿದ್ರೆ ಕೆಳಗಡೆ ಬರುವಂಥ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತದೆ.
ಇಷ್ಟು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.